ನಮಸ್ಕಾರ ವೀಕ್ಷಕರೇ, ಚೇತಕ ಟಿವಿಗೆ ಸ್ವಾಗತ. ವೀಕ್ಷಕರೇ, ಅನ್ಯ ಭಾಷೆಯ ಫ್ಲ್ಯಾಕ್ಸ್ ಅಳವಡಿಕೆ, ಅಥಣಿ ಪಟ್ಟಣದಲ್ಲಿ ಕಲ್ಲು ತೂರಾಟ. ಹೌದು ವೀಕ್ಷಕರೇ, Kannada ಕಡ್ಡಾಯ ಬಳಕೆಗೆ ಆಗ್ರಹಿಸಿ Bengaluru ಇನಲ್ಲಿ ನಡೆದ ಹೋರಾಟದಲ್ಲಿ ಕರವೇ ರಾಜ್ಯಾಧ್ಯಕ್ಷರಾದ ನಾರಾಯಣಗೌಡ ಅವರನ್ನು ಬಂಧಿಸಿ ಪೊಲೀಸ್ ಕೂಡಲೇ ಬಿಡುಗಡೆ ಮಾಡುವಂತೆ ಅಥಣಿಯಲ್ಲಿ ಕರವೇ ಸಂಘಟನೆಯಿಂದ ರಸ್ತೆ ತಡೆದು ಪ್ರತಿಭಟನೆ ಮಾಡಲಾಯಿತು. ಅಥಣಿ ಪಟ್ಟಣದ ಶಿವಯೋಗಿ ಸರ್ಕಲ್ನಿಂದ ವಿಜಯಪುರ ಸಂಕೇಶ್ವರ ರಾಷ್ಟ್ರೀಯ ಹೆದ್ದಾರಿ ತಡೆದು ಪ್ರತಿಭಟನಾಕಾರರು ಕರವೇ ಅಧ್ಯಕ್ಷ ನಾರಾಯಣಗೌಡ ಅವರನ್ನು ಬಿಡುಗಡೆ ಮಾಡುವಂತೆ ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿದರು. ನಂತರ ಪಟ್ಟಣದ ಬೀದಿ ಬೀದಿಗಳಲ್ಲಿ ಅಳವಡಿಸಿದ ಇಂಗ್ಲಿಷ್ ಬಳಕೆಯ ಬ್ಯಾನರ್ಗಳನ್ನು ಹರಿದು ಅಂಗಡಿ ಮುಂಗಟ್ಟುಗಳಿಗೆ ಕಲ್ಲು ತೂರಾಟ ಮಾಡಿದ ಕರವೇ ಸದಸ್ಯರು ಕನ್ನಡಕ್ಕೆ ಮೊದಲ ಆದ್ಯತೆ ನೀಡುವಂತೆ ಒತ್ತಾಯಿಸಿದರು. ಪ್ರತಿಭಟನೆ ತಾರಕ್ಕೇರುವಂತೆ ಪ್ರತಿಭಟನಾಕಾರರು ಸ್ಥಳೀಯ ಪೊಲೀಸರು ಬಂಧನಕ್ಕೊಳಪಡಿಸಿದ್ದಾರೆ ಎಂದು ಮಾತನಾಡಿದರು ಶ್ರೀಶೈಲ್ ಪೂಜಾರಿ. ಈ ಸಂದರ್ಭದಲ್ಲಿ ಅಥಣಿಯ ಕರವೇ ಸಂಘಟನಾ ಅಧ್ಯಕ್ಷರಾದ ಶಬ್ಬೀರ್ ಸಾತಬಟ್ಟೆ, ಸಿದ್ದಗೌಡ ಹಿಪ್ಪರಗಿ, ಅಫಾನ್ ಮಾಸ್ಟರ್, ಫಹೀಮ್ ನಾಲ್ಬಂದ್, ಸಚಿನ್ ಪಾಟೀಲ್, ವಾಸಗೌಡ ಜಂಬಗಿ, ರಾಹಿದ್ ಮಾಸ್ಟರ್, ಅಫ್ಜಲ್ ಸಾತಬಟ್ಟೆ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ ಚೇತಕ ಟಿವಿಯನ್ನು. ನಮಸ್ಕಾರ.